Audio Jungle.
R T I ಅನುದಾನ ಬಿಡುಗಡೆ ಮಾಡಿ ಮತ್ತು ಆರು, ಏಳು, ಎಂಟನೇ ತರಗತಿಗೆ ಪ್ರಾರಂಭ ಮಾಡಲು ನಮಗೆ ಅನುಮತಿ ನೀಡುವಂತೆ ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಪ್ರಥಮ ದರ್ಜೆ ಸಹಾಯಕರಿಗೆ ಐವತ್ತು ಸಾವಿರ ಲಂಚ ನೀಡಿದರೂ ಅನುಮತಿ ಕೊಡುತ್ತಿಲ್ಲ ಎಂದು ಆರೋಪಿಸಿ ಕರ್ತವ್ಯದ ವೇಳೆ ಅಧಿಕಾರಿ ವಿರುದ್ಧ ಜೋರಾಗಿಯೇ ಮಾತನಾಡಿ ಆಕ್ರೋಶವ್ಯಕ್ತಪಡಿಸಿದ ಘಟನೆ ಗುರುವಾರ ನಡೆದಿದೆ.
ಅರಕಲಗೂಡಿನಲ್ಲಿರುವ ನ್ಯಾಷನಲ್ ಏರೋಡೈಡ್ ಹಿರಿಯ ಪ್ರಾಥಮಿಕ ಖಾಸಗಿ ಶಾಲೆಯ ಮುಖ್ಯಸ್ಥ ರಂಗಸ್ವಾಮಿಯು ಹಾಸನದ ಜಿಲ್ಲಾ ಡಿಡಿಪಿಐ ಕಚೇರಿಗೆ ಬಂದು ಕೆಲಸದ ವೇಳೆ ಅಧಿಕಾರಿ ಮಂಜುನಾಥ್ ಜೊತೆ ಕೆಲ ಸಮಯ ವಾಗ್ವಾದ ನಡೆಸಿದರು. ಕಳೆದ ಇಪ್ಪತ್ತೆರಡು ವರ್ಷದಿಂದ ಡಿಡಿಪಿಐ ಕಚೇರಿಯಲ್ಲಿ ಕೆಲಸ ಮಾಡುತ್ತಿರುವ ಮಂಜುನಾಥ್ ಪತ್ರಕರ್ತರು ಪ್ರಶ್ನೆ ಮಾಡಿದಾಗ ಹತ್ತು ವರ್ಷದಿಂದ ಇಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವುದಾಗಿ ಸುಳ್ಳು ಹೇಳಿದ ಪ್ರಸಂಗ ನಡೆಯಿತು. ಚುನಾವಣಾ ಪ್ರಚಾರ ಮಾಡಿದ ಆರೋಪದಲ್ಲಿ ಜಿಲ್ಲಾಧಿಕಾರಿಗಳು ಬಿಎಚ್ ಮಂಜುನಾಥ್ ಅವರನ್ನು ಅಮಾನತು ಮಾಡಿರುತ್ತಾರೆ. ಜಿಲ್ಲಾಧಿಕಾರಿಗಳ ಆದೇಶದ ವಿರುದ್ಧ ಕೆಎಟಿಯಲ್ಲಿ ದಾವೆ ಕೋರಿ ದಾವೆ ಹೂಡಿರುತ್ತಾರೆ. ಕೆಎಟಿಯಲ್ಲಿ ಯಾವುದೇ ಆದೇಶ ಬಾರದ ಕಾರಣ ಹೈಕೋರ್ಟ್ನಲ್ಲಿ ದಾವೆ ಹೂಡಿರುತ್ತಾರೆ. ಹೈಕೋರ್ಟ್ ಜಿಲ್ಲಾಧಿಕಾರಿಗಳು ಹಾಸನರವರು ನೀಡಿರುವ ಅಮಾನತು ಆದೇಶಕ್ಕೆ ತಡೆಯಾಜ್ಞೆ ನೀಡುತ್ತಾರೆ. ಸಂಬಂಧಿಸಿದ ಪದಾಧಿಕಾರಿಗಳ ಜಿಲ್ಲಾಧಿಕಾರಿಗಳ ಅನುಮತಿ ಪಡೆದೇ ಕರ್ತವ್ಯಕ್ಕೆ ಈತ ಹಾಜರಾಗಿರುತ್ತಾರೆ. ನಂತರ ಕೆಎಟಿನಲ್ಲಿ ಇವರು ಸಲ್ಲಿಸಿದ ಅರ್ಜಿ ವಜಾ ಆಗಿರುತ್ತದೆ. ಅಮಾನತು ಆದೇಶವು ಮುಂದುವರೆದರೂ ಕೂಡ ಇಲಾಖೆಯ ಅಧಿಕಾರಿಗಳು ಇವರನ್ನು ಕರ್ತವ್ಯದಿಂದ ಬಿಡುಗಡೆ ಮಾಡದೆ ನಿರ್ಲಕ್ಷ್ಯ ತೋರಿರುತ್ತಾರೆ. ಇವೆಲ್ಲವನ್ನು ಗಮನಿಸಿದರೆ ಮಂಜುನಾಥ್ ಬಗ್ಗೆ ವಿವಿಧ ರೀತಿಯಲ್ಲಿ ಅನುಮಾನಗಳು ಕಂಡುಬರುತ್ತದೆ. ಇದೇ ವೇಳೆ ಅರಕಲಗೂಡಿನಲ್ಲಿರುವ ನ್ಯಾಷನಲ್ ಏರೋಡೈಟ್ ಶಾಲೆಯ ಮಾಲೀಕ ರಂಗಸ್ವಾಮಿ ಮಾಧ್ಯಮದೊಂದಿಗೆ ಮಾತನಾಡಿ, ನಾನು ದಲಿತನಾಗಿ ಒಂದು ಶಾಲೆ ನಡೆಸುತ್ತಿದ್ದು ಉದ್ದೇಶಪೂರ್ವಕವಾಗಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮೂಲಭೂತ ಸೌಕರ್ಯ ಇಲ್ಲವೆಂದು ಶಾಲೆಯನ್ನೇ ರದ್ದು ಮಾಡಿದ್ದಾರೆ. ಇನ್ನು ಒಂದರಿಂದ ಐದರವರೆಗೂ ಶಾಲೆ ನಡೆಸಲು ಅವಕಾಶವಿದೆ. ಆದರೆ ಆರನೇ ತರಗತಿಯಿಂದ ಎಂಟನೇ ತರಗತಿವರೆಗೆ ಶಾಲೆ ನಡೆಸಲು ಮಾತ್ರ ಇವರಿಗೆ ಮೂಲಭೂತ ಸೌಕರ್ಯ ಬೇಕಾಗಿದೆ. ನಾನು ಒಬ್ಬ ದಲಿತನು, ಶಾಲೆ ನಡೆಸುವುದು ತಪ್ಪಾ? ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿಯೇ ಶಾಲೆ ನಡೆದು ಐವತ್ತು ಸಾವಿರ ರುಗಳ ಚೆಕ್ ನೀಡಿದ್ದು, ಪ್ರತಿ ವರ್ಷ ಶಾಲೆಯ ರಿನಿವಲ್ ಮಾಡಲು ಇವರಿಗೆ ಹದಿನೈದರಿಂದ ಇಪ್ಪತ್ತು ಸಾವಿರ ಲಂಚ ಕೊಡಬೇಕು ಎಂದು ದೂರಿದರು.
ಅಮೌಂಟ್ಗಳು ತಗೊಂಡಿಲ್ಲ ಸರ್?
ಇದುವರೆಗೆ ಎಷ್ಟು ಬರಬೇಕು ಸರ್ ನಿಮ್ಗೆ ಬಾಕಿ?
ಈ ಹೋದ ವರ್ಷದ ಮತ್ತು ಈ ವರ್ಷದ ಬರಬೇಕು ಸರ್.
ಮತ್ತೆ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಅಂತ ಹೇಳ್ತಿದ್ರೆ ಏನು?
ಸರ್, ಎರಡ್ ಸಾವಿರದ ಹತ್ತೊಂಬತ್ತರ ರದ್ದಾಗಿರೋದು ನಮ್ಮ ಸಂಸ್ಥೆ ಮಾನ್ಯತೆ ಸರ್.
ಟೋಟಲ್ ಟೋಟಲ್ ಎಷ್ಟು ಸರ್?
ಟೋಟಲ್ ಈಗ ನಮ್ಗೆ ಆರ್ ಟಿ ಅಮೌಂಟ್ ಹೋದ ವರ್ಷ ಹೋದ ವರ್ಷದ ಐದುವರೆ ಲಕ್ಷ ಬರಬೇಕು. ಈ ವರ್ಷದ ಒಂಬ ಎಂಟು ಮಕ್ಳಿದ್ದಾರೆ ಸರ್, ಆ ಮಕ್ಕಳದು ಅಮೌಂಟ್ ಬಂದಿಲ್ಲ ಇನ್ನೂ. ಆಮೇಲೆ ರಿನ್ಯೂವಲ್ ಮಾಡ್ಕೊಡ್ತಿಲ್ಲ sir, one to fifth renewal ಮಾಡ್ಕೊಡ್ತಿಲ್ಲ.
ಅಮೌಂಟ್ ರಿಲೀಸ್ ಮಾಡಿಸ್ಕೊಳಕ್
ಸ್ಥಳಾಂತರಕ್ಕೆ ಫೈಲ್ ಕೊಟ್ಟಿದ್ದೀವಿ. ಸ್ಕೂಲ್ ಹಳೆ ಬಿಲ್ಡಿಂಗ್ ಅಲ್ಲಿ ಇತ್ತು, ಹೊಸ ಬಿಲ್ಡಿಂಗ್ ಹೋಗಿ ಸ್ಥಳಾಂತರ ಫೈಲ್ ಕೊಟ್ಟು ಆ ಸ್ಥಳಾಂತರಕ್ಕೂ ಕೂಡ ಇವರು ಮಾನ್ಯತೆ ಕೊಡ್ತಿಲ್ಲ ಸರ್. ನಮ್ಮ ಅರ್ಕೋಟ್ ತಾಲೂಕಲ್ಲಿ ಎಷ್ಟೋ ಶಾಲೆಗಳಿದ್ದಾವೆ, ಆ ಸೌಲಭ್ಯಗಳಿಲ್ಲ. ಅಂತ ಶಾಲೆಗಳಿಗೆಲ್ಲ ಸ್ಕೂಲ್ ನಡ್ಸೋಕೆ ಅವಕಾಶ ಕೊಟ್ಟಿದ್ದಾರೆ. ನಾವು ಒಬ್ಬ ದಲಿತ ಅನ್ನೋ ಉದ್ದೇಶಕ್ಕೋಸ್ಕರ ನಾನು ಶಾಲೆ ಮುಚ್ಚಿದ್ದಾರೆ ಸರ್.
ನಿಮ್ಮ ಹೆಸರು?
ಸರ್ ರಂಗಸ್ವಾಮಿ ಅಂತ
ನಿರ್ದಿಷ್ಟವಾಗಿ ಯಾರು ನಿಮ್ಮನ್ನು ಲಂಚ ಕೇಳ್ತಾ ಇರೋದು, ಯಾರು ಒತ್ತಾಯ ಮಾಡ್ತಾರೆ,
ಸರ್. ನಿರ್ದಿಷ್ಟ ಲಂಚ ಇವು ಮಂಜ ಸಲ ತಗೊಂಡಿದ್ದು ಸರ್. ಅವಾಗ ನನ್ನ ಶಾಲೆ ಮುಚ್ಚಕ್ಕೆ ಅವರೇ ಕಾರಣ
ಏನವರು?
ಏನ್ ಏನ್ ಪೋಸ್ಟ್ ಏನದು?
ಸರ್. ಅವ್ರು ಕ್ಲರ್ಕ್ ಆಗಿದ್ದಾರೆ ಸರ್, ಕ್ಲರ್ಕ್.
ಅಲ್ಲ ಸರ್, ಈಗ
ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಪ್ರಥಮ ದರ್ಜೆ ಸಹಾಯಕ ಮಂಜುನಾಥ್ ಮಾತನಾಡಿ, ಅರಕಲಗೂಡು ಸಿಟಿ ಖಾಲಿ ಇದ್ದ ಶಾಲೆಯನ್ನು ದೊಡ್ಡಮಗೆ ರಸ್ತೆಗೆ ಶಾಲೆ ಶಿಫ್ಟ್ ಮಾಡಿಕೊಂಡಿದ್ದು, ಆದರೆ ಇದಕ್ಕೆ ಸರ್ಕಾರದಿಂದ ಅನುಮತಿ ಪಡೆಯಬೇಕು. ಯಾವ ಅನುಮತಿ ಪಡೆಯದೆ ವರ್ಗಾವಣೆ ಮಾಡುವಾಗಿಲ್ಲ. ಅನಿಲೇಷನ್ ಲ್ಯಾಂಡ್ ಇಲ್ಲ. ಅನುಮತಿ ಇದ್ದರೆ ಶಾಲೆ ನಡೆಸಲು ಅನುಮತಿ ಕೊಡುತ್ತೇವೆ. ಈ ವಿಚಾರವಾಗಿ ನಾನು ಯಾವ ಹಣ ಆತನಿಂದ ಪಡೆದಿಲ್ಲ. ಎಲ್ಲವನ್ನು ಆನ್ಲೈನ್ ಮೂಲಕ ಇರುವುದರಿಂದ ಹಣ ಪಡೆಯುವುದಕ್ಕೆ ಬರುವುದಿಲ್ಲ. ಅದರಿಂದಲೇ ತಾನಾಗಿಯೇ ರದ್ದಾಗಿದೆ ಎಂದರು. ಇಂದಿನ ಡಿಡಿಪಿಐ ಅವರು ರದ್ದು ಮಾಡಲು ಆದೇಶ ಮಾಡಿರುತ್ತಾರೆ. ಉದ್ದೇಶಪೂರ್ವಕವಾಗಿ ರಂಗಸ್ವಾಮಿ ಎಂಬುವರು ನಮ್ಮ ಕಚೇರಿಗೆ ಬಂದಿದ್ದಾರೆ. ಶಿಫ್ಟ್ ಆಗಿದ್ದಾಗ ಆರ್ಟಿಐ ದುಡ್ಡು ಕೊಡುವುದಕ್ಕೆ ಬರುವುದಿಲ್ಲ. ನಮ್ಮ ಕಚೇರಿಯ ಕೆಲ ಕುಮ್ಮಕ್ಕಿನಿಂದ ಬಂದಿದ್ದಾರೋ ಗೊತ್ತಿಲ್ಲ. ಡಿಡಿಪಿಐ ರದ್ದು ಮಾಡಿದ್ದನ್ನು ನೀವೇ ರದ್ದು ಮಾಡುವುದಾಗಿ ನಮ್ಮ ಬಳಿ ಈತ ಬಂದಿರುವುದಾಗಿ ದೂರಿದರು.
ಮಾಡಿದ್ದು ಕೇಸ್ ನಾನು ಹೇಳಿ, ನನಗಿಂತ ಡಿ ಡಿ ಪಿ ಇದ್ದಾರಪ್ಪ, ನಾನು ಯಾಕೆ ಮಾಡಲಿ? ಫೈಲಲ್ಲಿ ಕಡತ ಬರೆದಿರ್ತಾರೆ ಕೇಸ್ ವರ್ಕರ್.
ಅಲ್ಲ, ನಿಮ್ಮ ಕೇಸ್ ವರ್ಕರ್ ರೋಲೇ ಜಾಸ್ತಿ ಇರುತ್ತೆ.
ಅಲ್ಲ ಅಲ್ಲ, ಅವ್ರು ಡಿ ಡಿ ಪಿ ಉಪನಿರ್ದೇಶಕರು ಇದ್ದಾರೆ, ಈ ಜಿ ಎ ಇದ್ದಾರೆ, ಸೂಪರಿಂಟೆಂಡೆಂಟ್ ಬರ್ತಿದ್ದಾರೆ. ನನ್ನನ್ನು ಯಾಕೆ ಬಂದು ಕೇಳ್ತೀಯ? ಇಷ್ಟು ದಿನ ಕೇಳಕ್ಕೆ ಬರೋದು ಇವತ್ತು ಯಾಕೆ ಬಂದಿದೆ ನನಗೆ? ಇವತ್ತು ಯಾಕೆ ಬಂದಿದೆ ನನಗೆ? ಇಷ್ಟು ವರ್ಷ ಬಂದು ಕೇಳಿದೆ ನಾನು, ಇವತ್ತು ಯಾಕೆ ಬಂದಿದೆ ನನಗೆ? ಏನೋ ಉದ್ದೇಶ ಇಟ್ಕೊಂಡು ಬಂದೇನೆ ಸರ್.
ಈಗ ನಿಮ್ಗೆ ಆಗದಿರೋ ಯಾರು ಹಿಂಗ್ ಮಾಡಿದಾರೆ ಅಂತ ನೀವು ಹೇಳೋದು?
ಅಲ್ಲ, ಅದೇ ಅದನ್ನೇ ಅದು ನಾನು ಹೇಳಂಗಿಲ್ಲ, ಅವ್ರು ಯಾರೋ ಮಾಡಿರ್ಬೋದು. ಇಷ್ಟು ವರ್ಷ ಅವನು ಅಷ್ಟೊಂದು ಕೇಳ್ದೆ, ಹತ್ರ ಬಂದು ಏನಾದರೂ ವಿಚಾರಗಳಿದೆ ಸರ್, ಹಿಂಗೆ ಹೋಗಪ್ಪ ಬಿ ಹತ್ರ ಮಾಡಿಸ್ಕೊಬರ್ಗ ಅಂತ ಹೇಳ್ತಿದ್ದರು.
ಈಗ ನಿಮ್ಗೆ ಆಗದಿರೋ ನಿಮ್ ಕಚೇರಿ ನಿಮ್ ಕಚೇರಿಲೇ ಇದಾರ ನಿಮ್ಗೆ ಆಗದಿರೋರು ಯಾರಾದ್ರು?
ಇದ್ದಾರೆ ಸರ್, ಇದ್ದಾರೆ ಸರ್. ಎಲ್ಲ ಒಂದು ಕಚೇರಿ ಆದಮೇಲೆ ಒಂದು ಮನೆ ಇದ್ದಿರ್ತಾರೆ, ಅದಾಗಿರ್ಬೋದು. ಅದಕ್ಕೆ ನಾನು ಹೇಳಿದೆ, ಇಷ್ಟು ವರ್ಷ ಅವನು ನನ್ನ ಹತ್ರ ಬಂದಾಗ ಕೆಲಸ ಮಾಡ್ಕೊಳ್ಳೋಕೆ ಮಾಡಿಸ್ಕೊಂಡು ಹೋಗ್ತಿದ್ದಾರೆ, ಕೇಳ್ತಿದ್ದರು. ಇವತ್ತು ಏಕಾಏಕಿ ಬಂದು ಈ ಥರ ಕೇಳ್ಬೇಕಾರೆ ಏನಿರ್ಬೋದು ಸರ್? ಅವರು ಆದೇಶ ನಾನು ಕ್ಯಾನ್ಸಲ್ ಮಾಡಿ, ನಾನು ಯಾರು ಸರ್ ಕ್ಯಾನ್ಸಲ್ ಮಾಡಲಿಕ್ಕೆ? ಡಿ ಡಿ ಪಿ ಇದ್ದಾರೆ, order.
Srinivas, TV forty six Malenadu news, Hassan.